ಕೊಪ್ಪಳ ಜಿಲ್ಲೆಯ Gangavati ಯಲ್ಲಿ BJP ಯುವ ಮುಖಂಡ ವೆಂಕಟೇಶ್ ಬರ್ಬರವಾಗಿ ಹತ್ಯೆಯಾಗಿದ್ದು ಎಲ್ಲರೂ ಬೆಚ್ಚಿ ಬೀಳುವಂತೆ ಮಾಡಿದೆ. ತಡರಾತ್ರಿ ವೆಂಕಟೇಶ್ನನ್ನ ಕಾರಲ್ಲಿ ಹಿಂಬಾಲಿಸಿದ ದುಷ್ಕರ್ಮಿಗಳು ಆತನನ್ನ ಕೊಚ್ಚಿ ಕೊಲೆ ಮಾಡಿದ್ದಾರೆ. ನಂತರ ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪರಿಶೀಲನೆ ಕೂಡ ಮಾಡಿದ್ದಾರೆ. ಕೊಲೆಗೆ ನಿಖರವಾದ ಕಾರಣ ತಿಳಿಯದಿದ್ರೂ ಕೂಡ ಹಳೆಯ ದ್ವೇಷದಿಂದ ಈ ದುರ್ಘಟನೆ ಜರುಗಿದೆ ಅಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನು ಇದೇ ಘಟನೆಗೆ ಸಂಬಂಧಪಟ್ಟ ಹಾಗೆ Gangavati ಯ ಕೊಲೆ ಪ್ರಕರಣ ಪೊಲೀಸ್ ವರಿಷ್ಠಾಧಿಕಾರಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವೆಂಕಟೇಶ್ ಅನ್ನೋರ್ದು ಒಂದು ಕೊಲೆಯಾದ ಪ್ರಕರಣ, ಅವರು ಹಂಪಣ್ಣ ಜಂತಕಲ್ ಅವ್ರ ತಂದೆಯವರಾದಂಥ ಕಂಪ್ಲೇಂಟ್ ಕೊಟ್ಟ ಮೇರೆಗೆ ಒಂದು Murder ಕೇಸನ್ನು ದಾಖಲಿಸ್ಕೊಂಡಿದ್ದೀವಿ. ನಿನ್ನೆ ರಾತ್ರಿ ದಿನ ಸುಮಾರು 2:30 ಸುಮಾರಲ್ಲಿ ಒಂದು ಕಾರ್ನಲ್ಲಿ ಹಿಂದೆಯಿಂದ ಡಿಕ್ಕಿ ಹೊಡೆದು ಒಂದು 6ರಿಂದ 7 ಜನ ಬಂದು ಮಾರಣಾಂತಿಕ ಶಸ್ತ್ರಗಳಿಂದ ಅವ್ರಿಗೆ ಹಲ್ಲೆ ಮಾಡಿ ಅವರಿಗೆ ಚಿಕಿತ್ಸೆ ಫಲಿಸದೆ ಅವರು ಮೃತಪಟ್ಟಿದ್ದು. ಸೊ ಈ ಪ್ರಯುಕ್ತ ನಾವು Gangavati ಟೌನಲ್ಲಿ ಒಂದು Murder ಕೇಸ್ ಕೂಡ ದಾಖಲಿಸ್ಕೊಂಡಿದ್ದೀವಿ. ಅದಕ್ಕೆ ಕೃತ್ಯಕ್ಕೆ ಬಳಸಿದಂಥ ಒಂದು ಕಾರು ಹಾಗೂ ಮಚ್ಚುಗಳು ಕೂಡ ಆಲ್ರೆಡಿ ನಾವು ವಶಕ್ಕೆ ಪಡಿಸ್ಕೊಂಡಿದ್ದೇವೆ. ಅವರು ಕೊಟ್ಟಂಥ ಫಿರ್ಯಾದಿ ಮೇರೆಗೆ 2023ರಲ್ಲಿ ಒಂದು ವೆಂಕಟೇಶ್ ಅವ್ರದ್ದು ಪರಿಚಯ ಇದ್ದವರು ಒಂದು 307 ಕೇಸ್ ಆದ ಮೇರೆಗೆ ಆ ಕೇಸ್ನಲ್ಲಿ ಅರೆಸ್ಟ್ ಮಾಡೋಕ್ಕೆ ವೆಂಕಟೇಶ್ ಅವರು ಸಹಾಯ ಮಾಡಿದ್ದಕ್ಕೆ ಅವರು ಸೇಡಿಟ್ಕೊಂಡು ಇದು ಮಾಡಿದ್ದಾರೆ ಅಂಥೇಳಿ ಪ್ರಕರಣ ಕೊಟ್ಟಿದ್ದಾರೆ. ರವಿ ಹಾಗೂ ಅವ್ರ ಸಹಚರರು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ನಾವು ಆದಷ್ಟು ಬೇಗ ಈ ಕೃತ್ಯಕ್ಕೆ ಬಳಸಿದಂಥ ವ್ಯಕ್ತಿಗಳು ಹಾಗೂ ವೆಪನ್ಸು ಆದಷ್ಟು ಬೇಗ ನಾವು ಸೀಸ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ. ಸೊ ಇಲ್ಲಿ ಬಂದು ಮುಂದಿನ ಪೋಸ್ಟ್ ಮಾರ್ಟಮ್ ಹಾಗೂ ಎಲ್ಲ ಪ್ರಕ್ರಿಯೆ ನಡೀತಾ ಇದೆ. ಧನ್ಯವಾದ.
ಎಷ್ಟು ಜನದ ಮೇಲೆ FIR ಆಗಿದೆ ಸರ್?
ಅವ್ರು ಕೊಟ್ಟಂಥದ್ದು ರವಿ ಹಾಗೂ ಸಹಚರರು ಅಂತ ಅಷ್ಟೇ ಕೊಟ್ಟಿದ್ದಾರೆ.
ಈಗ ಕಂಪ್ಲೇಂಟ್ ಶರಣರಾಗ್ಯಾರ ಸರ್?
ಅದ್ರ ಬಗ್ಗೆ ಇನ್ನೂ ಒಂದು ಮಾಹಿತಿ ಇಲ್ಲ. ಈಗ ಕಂಪ್ಲೇಂಟ್ ಕೊಟ್ಟಿದ್ದರಲ್ಲಿ.
ದೇವಿನಗರ ಹತ್ರ ಊಟಕ್ಕೆ ಹೋಗಿದ್ವಿ ಅಣ್ಣ ಎಲ್ಲರೂ. ಅಲ್ಲಿಂದ ಬಂದ್ವಿ, ಲೇಟ್ ಆಯಿತು. ಅಲ್ಲಿಂದ ಬರಾಕುಂತಿದ್ವಿ. ಬರ್ಬೇಕಾದ್ರೆ ಲೀಲಾವತಿ ಆಸ್ಪತ್ರೆ ಕಡೆ ನಾವು ಇಬ್ಬಿಬ್ರು ಮೂರು ಗಾಡಿಯಲ್ಲಿ ಇಬ್ಬಿಬ್ರು ಇದ್ವಿ. ವೆಂಕಣ್ಣನ ಗಾಡಿಗೆ ಬಂದು ಸ್ಪೀಡ್ನಾಗ ಕಾರ್ ತೊಗೊಂಡು ಗುದ್ದಿದ್ರು. ವೆಂಕಣ್ಣ ಪ್ರಜ್ವಿತ್ರ ಗಾಡ್ಯಾಗ ಕಾರ್ ತೊಗೊಂಡು ಸ್ಪೀಡ್ನಾಗ ಗುದ್ದ ತಕ್ಷಣ ವೆಂಕಣ್ಣ ಬಿದ್ದ. ಬಿದ್ದ ತಕ್ಷಣ ಕಾರಿಂದ ಇಳಿದು ಬಂದರು. ಇಳಿದು ಒಂದು ಐದಾರು ಜನ ಇಳಿದು ಬಂದು ವೆಂಕಣ್ಣ ಹೊಡೆದು ನಮಗೆಲ್ಲ ಓಡಿಸಿದ್ರು. ಹಿಡ್ಕರ್ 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 ಅಂದ್ರೆ ನಾವೆಲ್ಲ ಓಡಿ ಬಂದ್ವಿ. ಅವಾಗ ವೆಂಕಣ್ಣ ಹೋದ್ರು. ಏಳೆಂಟು ಜನ ಇದ್ರಣ್ಣ, ಅವ್ರ ಕೈಗೆಲ್ಲ ಲಾಂಗ್ ಇದ್ವು.
ಹಾಂ.
ಅಂದ್ರೆ ಮಸ್.
ಹ್ಞೂ ಅಣ್ಣ, ಮಚ್ಚೊಂದು ಫಸ್ಟ್ ನಮಗೆ ಅಂದ್ರೆ ಅಣ್ಣ, ನಾವು ಓಡಿ ಬಂದ್ವಿ. ವೆಂಕಟೇಶ್ ಅಣ್ಣ ಕಾರ್ ಆಕ್ಸಿಡೆಂಟ್ ಮಾಡಿದ್ರಲ್ಲ ಅಣ್ಣ, ಫುಲ್ ಅನ್ಕಾನ್ಷಿಯಸ್ ಆಗಿದ್ದ ಅಣ್ಣ. ಹಾಗೆ ವೆಂಕಣ್ಣ ಹೊಡೆದ್ರ ಅಣ್ಣ.
ಅವರು ಎಲ್ಲಿ?
ಅದು ಕಾರ್ ಡ್ರೈವ್ ಮಾಡೋ ಒಂದು ರವಿ ಅನ್ಸುತ್ತಣ್ಣ ನನಗೆ.
ಹಾಂ ಹಾಂ.
ಒಬ್ಬನ ಕಾರಿಂದ ಹೇಳಿದ್ರೆ ಭೀಮಾ ಅನ್ಸುತ್ತಣ್ಣ.
ಹಾಂ.
ಅವರಿಬ್ಬರ ನಂತರ ಐಡೆಂಟಿಫೈ ಮಾಡಿದ್ವಿ.
ಹಾಂ.
ರವಿ ಲಿಂಗರಾಜ್ ಕ್ಯಾಂಪ್ ಅನ್ಸುತ್ತೆ, ಭೀಮಾ ಭಗತ್ ಸಿಂಗ್ ನಗರ.
ಹಾಂ. ಹಾಂ ಹಾಂ.
Audio Jungle.